ಸರ್ ಅವರಿಗೆ ನಮಸ್ಕಾರ ಹೇಳ್ತಾ ನನ್ನ ಒಂದು ಕವಿತೆಯನ್ನ ಭಾಷಣ ಮಾಡ್ತಾ ಇದ್ದೇನೆ. ಕವಿತೆಯ ಹೆಸರು ಆತ್ಮಕಥೆ. ನಾನೊಬ್ಬ ಬಡ ಶಿಕ್ಷಕ, ಮಕ್ಕಳ ಮನಸ್ಸುಗಳಲ್ಲಿ ಅಕ್ಷರ ಬೀಜ ಬಿತ್ತುತ್ತಿರುತ್ತೇನೆ. ನಾನೊಬ್ಬ ನಿಮ್ನ ವರ್ಗದ ಕವಿ, ಭಾವನೆಗಳಿಗೆ ಅಕ್ಷರ ರೂಪ ಕೊಡುತ್ತಿರುತ್ತೇನೆ. ನಾನೊಬ್ಬ ವಿಶಿಷ್ಟ ಕಲೆಗಾರ, ಗಾಳಿಗೂ ಬಣ್ಣ ಹಚ್ಚುತ್ತಿರುತ್ತೇನೆ. ನನ್ನ ಜೀವನ ಕತೆ ಈ ಮಯಸಭೆಯಲ್ಲಿ ಆವಿಷ್ಕಾರಗೊಳ್ಳಲಿದೆ. ಮಹಾವೇದಿಕೆಯಲ್ಲಿ ನನ್ನ ಸನ್ಮಾನ ಪ್ರಾರಂಭಗೊಂಡಿದೆ. ಈಗ ವೇದಿಕೆಗೆ ನನ್ನ ಹೆಸರು ಕರೆದಾಗ ನಿನ್ನೆಯ ನನ್ನ ಗಾಯಗಳು ನಂಜೇರಿ ನಡುಗಲಾರಂಭಿಸಿವೆ. ಸತ್ಕಾರ ಪೀಠದಲ್ಲಿ ನನ್ನ ಕೈ ಹಿಡಿದು ಕುಳ್ಳರಿಸಿದಾಗ ಊರ ಬಾಗಿಲಲ್ಲೇ ನಿಂತಿದ್ದ ನನ್ನ ಅಜ್ಜನ ಮುಖ ನೆನಪಿಗೆ ಬರುತ್ತಿದೆ. ತಲೆಯ ಮೇಲೆ ಮೈಸೂರು ಪೇಟ ಬಿಟ್ಟು ಹಾರ ಹಾಕುತ್ತಿದ್ದರೆ ನನ್ನೊಳಗೆ ಮುಳ್ಳು ಚಾಟಿಗಳು ಬಡಿಯುತ್ತಿದ್ದಂತಿದೆ. ನನ್ನ ಹೆಸರಲ್ಲಿ ಅಭಿನಂದನಾ ಪತ್ರಗಳು ಓದಿದಾಗ ನನ್ನ ಹೊಟ್ಟೆಯಲ್ಲಿ ಅವಮಾನಗಳ ಕತ್ತಿಗಳು ಚುಚ್ಚಿಕೊಳ್ಳುವಂತಿದೆ. ನನ್ನ ಹಿಂದೆ ವೇದ ಮಂತ್ರಗಳು ಓದುತ್ತಿದ್ದರೆ ನನ್ನ ಕಿವಿಗಳಲ್ಲಿ ಸೀಸದ ಹೊಗೆ ಕಿರಿಚಾಟ ನರ್ತಿಸುತ್ತಿದ್ದಂತಿದೆ. ನನ್ನ ಮುಂದೆ ನೀರು ತುಂಬಿದ ಗ್ಲಾಸು ಬಾಟಲ್ಲುಗಳಿಟ್ಟಾಗ ಮೊಣಕಾಲೂರಿ ದಾಹ ತೀರಿಸಿಕೊಂಡ ನಿರ್ಜನ ದೃಶ್ಯಗಳು ಜ್ಞಾಪಕಕ್ಕೆ ಬರುತ್ತಿವೆ. ಭುಜದ ಮೇಲೆ ಭುಜದ ಸುತ್ತ ಶಾಲು ಹೊದಿಸುತ್ತಿರುವಾಗ ರವಕೆ ಇಲ್ಲದ ಮುದ್ದಜ್ಜಿ ಮುಸುಕು ರೂಪ ಗುಂಡಿಗೆಯನ್ನ ಹಿಂಡಲಾರಂಭಿಸುತ್ತಿದೆ. ಫಲಪುಷ್ಪ ವಸ್ತ್ರ ಹರಿವಾಣಗಳು ನನಗರ್ಪಿಸುವಾಗ ಅಪ್ಪನ ಹರಕು ಮುರುಕು ಹಂಗಿ ದೃಶ್ಯಗಳು ಕಣ್ಣ ರೆಪ್ಪೆಯ ತಂತಿಗಳಲ್ಲಿ ನೇತಾಡುತ್ತಿವೆ. ನನ್ನ ಔತಣಕ್ಕೆ ಆಹ್ವಾನಿಸಿದಾಗ ಚಿಕ್ಕಂದಿನಲ್ಲಿ ತಂಗಳನ್ನ ಹಿಟ್ಟಿಗೆ ಮನೆ ಮನೆ ಬಾಗಿಲುಗಳಿಗೆ ಅಲೆದಾಡಿದ್ದು ನೆನಪಾಗುತ್ತಿದೆ. ಕಾಲ ನನ್ನ ಕಾಲುಗಳಿಗೆ ನಮಸ್ಕರಿಸುತ್ತಿದ್ದರೆ ನನ್ನ ಹಿರಿಯರ ಮಣ್ಣ ಪಾದಗಳು ಮನದಲ್ಲಿ ಮೆದುಳುತ್ತಿವೆ. ದಾರಿಯಲ್ಲಿ ಬಾಲ್ಯದ ಗುರುಗಳು ಕಾಣಸಿಕ್ಕರೆ ಹದ್ದನ್ನು ಕಂಡ ಕೋಳಿ ಮರಿಯಂತೆ ನನ್ನ ಹೆಬ್ಬೆಟ್ಟು ಮುಷ್ಟಿಯಲ್ಲಿ ಬಚ್ಚಿಕೊಳ್ಳುತ್ತಿದೆ. ನಾಲ್ಕಾರು ನೀಲಿ ಮೋಡಗಳನ್ನ ಸೀಳಿಕೊಂಡು ಪಂಚಮ ಸೂರ್ಯನಾಗಿ ಉದಿಸಿದ್ದೇನೆ. ಇದು ನನ್ನ ನೆತ್ತರು ಕಿರಣಗಳು ಚಂದ್ರಸ್ಥಾನದಲ್ಲಿ ಪ್ರತಿಬಿಂಬಿಸುತ್ತಿವೆ. ಇಂದು ನನ್ನ ನೆತ್ತರ ಕಿರಣಗಳು ಚಂದ್ರಸ್ಥಾನದಲ್ಲಿ ಪ್ರತಿಬಿಂಬಿಸುತ್ತಿವೆ. ಇನ್ನು ಲೋಕ ನನ್ನ ಆತ್ಮಕಥೆಯನ್ನು ಅವರ ಮನಸ್ಸಿನ ಪಾಠ್ಯ ಗ್ರಂಥಗಳಲ್ಲಿ ದಾಖಲಿಸಿ ಓದಿಕೊಳ್ಳುತ್ತಿವೆ. ಜೈ ಭೀಮ್.
ನ ಗುರುಮೂರ್ತಿ ಕೋಲಾರ್ ಸರ್ ಇವರಿಗೆ ಧನ್ಯವಾದಗಳು.